ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಚೌಕುಳಿಮಕ್ಕಿಯವರೇ, ತಮ್ಮ ಯಕ್ಷಗಾನದ ಬದುಕಿನಲ್ಲಿ ತಾವೊಬ್ಬ ಈಗ ಒಳ್ಳೆಯ ಕಲಾವಿದ ಎನ್ನುವುದಾಗಿ ಎಲ್ಲರೂ ಕೊಂಡಾಡ್ತಾ ಇದ್ದಾರೆ.
ಹಾ. ಹೌದು.
ಒಂದಷ್ಟು ಒಂದು 2-3 ವರ್ಷಗಳ ಹಿಂದೆ ತಮ್ಮ ಮೇಲೊಂದು ಅಪವಾದ, ತಾವು ದುಶ್ಚಟಕ್ಕೆ ಬಲಿಯಾಗಿದ್ದೀರಿ, ಇವನ ಯಕ್ಷಗಾನ ಬದುಕು ನಿಂತಿತು, ಇಂಥದ್ದೊಬ್ಬ ಕಲಾವಿದ ಇಲ್ಲಿಗೆ ಮುಕ್ತಾಯಗೊಂಡ, ಮತ್ತೆ ಇವನಿಗೆ ಆಟಕ್ಕೆ ಹೇಳಿದ್ರೆ ಖಂಡಿತವಾಗ್ಲಿ ಇದು ನಡೀಲಿಕ್ಕಿಲ್ಲ, ಎಲ್ಲ ಅನುಮಾನಗಳೇ ನಿಮ್ಮ ಮುಂದಿತ್ತು.
ಹಾ. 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 ಹ್ಮ್. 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 ಹೌದು. ಹೌದು.
ಅಂತದೊಂದು ಅಪವಾದ ನಿಮ್ಮ ಮೇಲಿತ್ತು.
ಹ್ಮ್.
ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಇದ್ರ ಬಗ್ಗೆ ಹೇಳುದಾದ್ರೆ ನಾನೊಂದು 3 ವರ್ಷದ ಹಿಂದೆ ತುಂಬಾ ಜನರಿಗೆ ಅಂದ್ರೆ ನಮ್ಮ ಊರ್ ಸಮಯಕ್ಕೆ ಸರಿಯಾಗಿ ನಾನು ಹೋಗುದಿಲ್ಲ, ತುಂಬಾ ಯಜಮಾನರ ಬಗೆಗೂ ತೊಂದರೆ ಕೊಟ್ಟಿದ್ದೆ.
ಹಾ. ಹಾ. ಹಾ.
ಅವನನ್ನು ಯಾಕೆ ಮಾಡಕ್ ಸೇರ್ಸಿದ್ರು ಅಂತ ಹೇಳುವವರು ಜನ ಇದ್ದಿದ್ರು.
ಹಾ. ಹ್ಮ್.
ಅವ ಡ್ರಿಂಕ್ಸ್ ಮಾಡ್ತಿದ್ದ, ಹಾಗಾಗಿ ನಮ್ಮ ಬಗ್ಗೆ ತುಂಬಾ ಅಪವಾದಗಳು.
ಹಾ.
ನಾವು ಮಾಡಿದ ತಪ್ಪನ್ನು ನಾವು ತಪ್ಪು ಮಾಡ್ತಿದ್ದೆ ಅಂದ್ರೆ ಕೆಲವು ಸಂಘ ದೋಸ್ತಿಗಳು, ಸಂಘದಿಂದ ನಾವು
ಹ್ಮ್. ಸ್ವಂತ ಮತ್ತು ಸವಾಸ,
ಸಂಘ ಸ್ವಂತ ಮತ್ತು ಸಹವಾಸ.
ಹ್ಮ್.
ಯಾಕಂದ್ರೆ ನಾವು ಕೂಟಗಳು ಹಾಗೆ ಉಂಟು, ಕೆಲವು ಕೂಟದಿಂದ ಬರುವುದು.
ಹಾ.
ಯಾಕಂದ್ರೆ ನಾವು ಆಗ ನಾವು ಸರಿಯಾಗಿ ಹೋಗ್ತೇವೆ ಅಂದ್ರೆ ಅಲ್ಲಿ ಹೋಗ್ಬೇಕು, ಸರಿಯಾಗಿ ಹೋಗಿ ಮುಟ್ಲಿಕ್ಕೆ ಆಗುದಿಲ್ಲ.
ಹ್ಮ್. ಹಾ.
ಯಜಮಾನರ ಹತ್ರ ಬಯಸ್ಕೊಳ್ಳೋದು, ಮ್ಯಾನೇಜರ್ ಹತ್ರ ಬಯಸ್ಕೊಳ್ಳೋದು, ಅವನು ಯಾಕೆ ಮ್ಯಾಲಕ್ಕೆ ಸೇರ್ಸ್ಕೊಂಡ್ರಿ ಮಾರಿ ಅಂತ ಹೇಳಿದವರು ಇದ್ದಾರೆ.
ಹ್ಮ್.
ನಮ್ಮ ಎದುರು ಹೇಳ್ತಿದ್ದಾರೆ, ಹಿಂದಿಂದು ಹೇಳ್ತಿದ್ದೆ, ನಮ್ಮ ಹಾಕ್ತೇವೆ ಅಂತ ಹೇಳಿದವರು ಇದ್ದಾರೆ, ಇಲ್ಲ ಅಂತ ಹೇಳೋದು.
ಇವನಿಂದ ಒಂದು ನಮ್ಮ ಕಾರ್ಯಕ್ರಮ ಹಾಳಾಯ್ತು. ಹ್ಮ್.
ಯಾಕಂದ್ರೆ ಆ ಸಮಸ್ಯೆಗಳನ್ನು ಒಪ್ಕೊಳ್ತೀನಿ.
ಅದನ್ನ ನೀವು ಒಪ್ಕೊಳ್ತೀರಿ?
ಯಾಕಂದ್ರೆ ಈಗ ನಾನು ಒಂದು 3 ವರ್ಷ ನನ್ನ ದುಶ್ಚಟವನ್ನೆಲ್ಲ ಬಿಟ್ಟು ನಾನು ಬದಲಾಗ್ಲಿಕ್ಕೆ ಒಂದು ಕಾರಣ ಅಂದ್ರೆ ಈ ನಮ್ಮ ಜೀವನದಲ್ಲಿ ಈ ದುಶ್ಚಟವೇ ಬೇಡ ಅಂತ ನಾನೊಂದು ತೀರ್ಮಾನ ಮಾಡ್ಕೊಂಡೆ.
ಹ್ಮ್. ಹಾ. ಹಾ.
ನನ್ನ ಆತ್ಮೀಯರೊಬ್ಬರು ಬೇರೆ ಕಡೆ ಕರ್ಕೊಂಡು ಹೋಗಿ ನನ್ನನ್ನು ಅದನ್ನೆಲ್ಲ ಸರಿಪಡಿಸ ನನ್ನ ತಮ್ಮ ಅಣ್ಣಪ್ಪ ಅಂತ, ಚೌಕುಳಮಕ್ಕಿ ಅಣ್ಣಪ್ಪ ಅಂತ, ಅವನು ನಮ್ಮ ವೇಷಧಾರಿಯೇ, ನನ್ನ ತಮ್ಮ.
ಹಾ. ಹಾ. ಹ್ಮ್.
ಅವನು ನನ್ನನ್ನು ಶಿಬಿರದಲ್ಲೆಲ್ಲ ಕರ್ಕೊಂಡು ಹೋಗಿ ನನ್ನನ್ನೊಂದು ಮನುಷ್ಯ ಮಾಡ್ದ,
ಹಾ. ಮಧ್ಯವರ್ಜನ ಶಿಬಿರದ ಕರ್ಕೊಂಡು ಹೋಗಿ ಈಗ ಹಳೆ ಬಸವಣ್ಣ ಅಲ್ಲ,
ಕಡೆ ನನ್ನೊಂದು ಮನುಷ್ಯ ಮಾಡ್ದ. ಮೊದಲು ಬಸವ ಅಲ್ಲ, ಈಗ ನಾವು ಹೊಸ ಮನುಷ್ಯನಾಗಿ ಹೊಸ ಬದುಕನ್ನ ಮಾಡ್ತಾ ಇದ್ದೆ.
ಈಗ ನೀವು ಆಗ ಆ ಕಾಲಕ್ಕೆ ನೀವು ಕುಡಿಯುತ್ತಿರುವಂತಹ ಅಥವಾ ಡ್ರಿಂಕ್ಸ್ ಮಾಡ್ತಿರುವ ಕಾಲಕ್ಕೆ ಒಂದಷ್ಟು ಸಂಘಟಕರಿಗೂ, ಒಂದಷ್ಟು ಕಲಾವಿದರಿಗೂ, ಒಂದಷ್ಟು ಜನರಿಗೂ ನೋವು.
ಹ ಹೌದು, ಹ್ಮ್ ಹ್ಮ್ ನೋವು ಕೊಟ್ಟಿದ್ದೆ.
ಅವರು ಅಂದ್ರೆ ನಿಮ್ಗೆ
ನಮ್ಮನ್ನ ನಿರೀಕ್ಷೆ ಇಟ್ಕೊಂಡು ಈ ಬಸವಣ್ಣನ ಹಾಕೊಂಡು.
ನಿರಾಶೆಯ ನೋವನ್ನು ಮಾಡಿರ್ಬೋದು.
ಹೌದು ಹೌದು.
ಅದಕ್ಕೆ ನೀವೇನ್ ಹೇಳ್ತೀರಿ?
ಅವ್ರಿಗೆ ನಾವು ಯಾವತ್ತು ನಮ್ಮ ತಪ್ಪುಗಳಿದ್ರೆ ಕ್ಷಮೆ ಇರ್ಲಿ ಅವ್ರ ಬಗ್ಗೆ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ನನ್ನಿಂದ ತಪ್ಪಾಗಿರ್ಬೋದು, ಇನ್ನ ಮೊದಲಿನ ಬಸವ ಅಲ್ಲ ನಾನು.
ಹ್ಮ್.
ನಾನು 3 ವರ್ಷದ ಮೇಲೆ ನಾನು ಈಗ ಉಜ್ಜಿಕಡ್ಡಿ ಬಸವ ಎಂಬ ಹೆಸರೇ ನನ್ನನ್ನ ಈಗ ಒಂದು ಶಾಶ್ವತ ಉಳಿಯಬೇಕು.
ಶಾಶ್ವತವಾಗಿ ಉಳಿಲಿ.
ಎಷ್ಟೋ ಸಂಘಟಕರಿಗೆ ನೋವಾಗಿರ್ಬೋದು, ಎಷ್ಟೋ ಯಜಮಾನರಿಗೆ ನೋವಾಗಿರ್ಬೋದು, ಅದೆಲ್ಲ ನನ್ನಿಂದ ಕ್ಷಮೆ ಇರ್ಲಿ ಅಂತ ಎಲ್ಲ ಯಜಮಾನರಿಗೂ, ಮ್ಯಾನೇಜರ್ ಮೇಳದ ಮ್ಯಾನೇಜರಿಗೂ, ಮತ್ತೆ ಸಂಘಟನೆಗಳು ಅವರಿಗೂ ಹೇಳ್ಬೇಕಾಗ್ತದೆ.
ಹ್ಮ್. ಕಲಾವಿದರಲ್ಲಿ ಕೂಡ. ಹಾ.
ಯಾಕಂದ್ರೆ ನಮ್ಮ ನಿರೀಕ್ಷೆ ಇಟ್ಕೊಂಡಿರ್ತಾರೆ ಅವರು.
ಹಾ.
ಆಟ ನಾವು ಬರುವಾಗ ಅವನೊಂದು ಯಾಕೆ ಹಾಕೊಂಡ್ರೆ ಮರೆ ಅಂತ ಹೇಳಿ ಎಷ್ಟೋ ಜನ ಹೇಳಿ ಹಿಂದಿಂದ ಹೇಳಿದ್ರೆ ಮುಂದೆ ಹೇಳಿದ್ದಾರೆ.
ಕಲಾವಿದ ಒಬ್ಬ ಖಂಡಿತ. ಖಂಡಿತ ಅವರ ಖಂಡಿತ.
ಆ ನೋವೆಲ್ಲ ನೋಡಿದ್ದೆ ನಾನು. ಈಗ ನಾನು ಒಂದು ಹೊಸ ಬೆಳಕನ್ನು ಕಂಡು ಹೊಸ ಬದುಕು ನಾವೊಂದು ಕಾರ್ಯಕ್ರಮನೂ ಮಾಡಿದೆ. 30ನೇ ವರ್ಷದ ಒಂದು ಕಾರ್ಯಕ್ರಮ ಮಾಡಿದೆ ಸಿದ್ದಾಪುರದಲ್ಲಿ. ನನಗೆ ಎಲ್ಲರೂ ಬೆಂಬಲ ಕೊಟ್ಟಿದ್ದಾರೆ. ಬಸವಣ್ಣ ಬದಲಾಗಿದ್ದಾರೆ, ರಾಘವೇಂದ್ರಾಚಾರ್ಯ ಜನಸಾಲೆ ಅವರು ಹೇಳಿದ್ರು ಬಸವಣ್ಣ ತುಂಬಾ ಬದಲಾಗಿದ್ದಾರೆ.
ದಿನದೈ ತಗಿಡ ದಿನದ ತನನ ದಿನದೈ ತಗಿಡ ದಿನದ.